Hi friends, welcome to Sanvi vlog 166 channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳ್ರಿ. ಅದರಲ್ಲೂ ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಜೋಳದ ರೊಟ್ಟಿ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಇದನ್ನು ಮಾಡಿಕೊಳ್ಳಲು ಬೇಕಾಗುವ ಸಾಮಗ್ರಿಗಳಂದರೆ ಮೊದಲಿಗೆ ಜೋಳದ ಹಿಟ್ಟು ರೀ. ನಾನು ಜೋಳದ ಹಿಟ್ಟು 10 ರೊಟ್ಟಿ ಆಗಷ್ಟು ತೊಗೊಂಡಿನಿ ರೀ. ತೊಗೊಂಡು ಈ ರೀತಿಯಲ್ಲಿ ರೌಂಡಾಗೆ ಮಾಡಿ ನಂತರ ಜಿಗಿ ಹಾಕ್ಕೊಳ್ತೀನಿ ರೀ. ಇವಾಗ ಅರ್ಧ ಗ್ಲಾಸ್ನಷ್ಟು ಬಿಸಿ ನೀರನ್ನ ಕಾಸ್ಕೊಂಡಿದ್ದೆ ರೀ. ನೋಡಿರಿ, ಈ ರೀತಿಯಲ್ಲಿ ಜಿಗಿ ಹಾಕ್ಕೊಳ್ಬೇಕ್ರಿ. ನೀರು ಫುಲ್ ಖಡಕ್ಕಾಗಿ ಕುದಿಸ್ಕೋಬೇಕ್ರಿ. ಮೊದಲಿಗೆ ಬಿಸಿ ನೀರು ಹಿಟ್ಟಿನಲ್ಲಿ ಹಾಕಿ ಚೆನ್ನಾಗಿ ಕಲಸ್ಕೊಳ್ತೀನಿ ರೀ. ನೀರು ಬಿಸಿ ಇರುವ ಕಾರಣ ಹಿಟ್ಟು ಜಾಸ್ತಿ ಸುಡುತ್ತೆ ಅಂಥೇಳಿ ಒಂದು ಸ್ಪೂನ್ ಸಹಾಯದಿಂದ ಮೊದಲಿಗೆ ಕಲಸ್ಕೊಂಡಿನ್ರಿ. ನಂತರ ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕೊಂಡ್ರಿ ಹಿಟ್ಟನ್ನು ನಾದ್ಕೊಂಡಿನ್ರಿ. ನಾವು ಹಿಟ್ಟು ಎಷ್ಟು ಚಂದ ನಾದ್ಕೋತಾವ್ರಿ ಅಷ್ಟು ಚಂದ ರೊಟ್ಟಿ ಆಗ್ತಾವ್ರಿ. ನೋಡ್ರಿ, ನಾ ಈ ರೀತಿಯಲ್ಲಿ ನಾದ್ಕೊಂಡು ಉಳ್ಳೆಗಳನ್ನು ಮಾಡಿಕೊಂಡು ಇಟ್ಕೊಂಡಿನ್ರಿ. ನಾನು ಸ್ವಲ್ಪ ತೆಳು ಬೇಕಂತ ಹೇಳಿ ಸ್ವಲ್ಪ ಹಿಟ್ಟನ್ನು ತೊಗೊಂಡಿನ್ರಿ. ನೀವು ದಪ್ಪ ಬೇಕಂದರೆ ಇನ್ನೂ ಜಾಸ್ತಿ ಹಿಟ್ಟನ್ನು ತಗೊಂಡು ಉಳ್ಳೆ ಮಾಡಿಕೊಂಡು ಇಟ್ಕೋರಿ. ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ಈ ರೀತಿಯಲ್ಲಿ ಒಣ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರೊಟ್ಟಿ ತಟ್ಕೊಳ್ತೀನಿ ರೀ. ಫಸ್ಟ್ ಟೈಮ್ ರೊಟ್ಟಿ ಮಾಡ್ತಾ ಇದ್ದರೆ ನೀವು ಸಾವಕಾಶಗೆ ತಟ್ಕೊಳ್ರಿ, ಹರಿಯುವ ಚಾನ್ಸಸ್ ಇರುತ್ತೆ ರೀ. ಹಾಗಾಗಿ ಇನ್ನೊಂದು ಕೈಲಿಂದ ಈ ರೀತಿಯಲ್ಲಿ ದಂಡಿದು ರೌಂಡಾಗೆ ಬರುವ ಹಾಗೆ ನಾವು ಫೋಲ್ಡನ್ನು ಮಾಡ್ಕೋಬೇಕ್ರಿ ರೊಟ್ಟಿ ಹಿಟ್ಟನ್ನು. ಈ ರೀತಿಯಲ್ಲಿ ಫೋಲ್ಡ್ ಮಾಡೋದ್ರಿಂದ ರೊಟ್ಟಿ ಹರಿಯುವುದಿಲ್ಲ ರೀ. ಹಾಗೆ ಚೆನ್ನಾಗಿ ರೌಂಡಾಗೆ ಬರುತ್ತೆ ರೀ. ಹಾಗೆ ನಡುವು ಕೆಳಗೆ ಒಣ ಹಿಟ್ಟನ್ನು ಹಾಕೊಳ್ಬೇಕ್ರಿ, ಇಲ್ಲಾಂದರೆ ರೊಟ್ಟಿ ತಿರುಗೋದಿಲ್ಲ ರೀ. ನೋಡ್ರಿ, ಈ ರೀತಿಯಲ್ಲಿ ತಟ್ಕೋಬೇಕ್ರಿ ರೊಟ್ಟಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಮಾಡುವವರಿಗೆ ಈ ರೀತಿಯಲ್ಲಿ ಕಬ್ಬಿಣ ತವಾ ಸಿಗುತ್ತೆ ರೀ. ತವಾನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್, ನಿಮಗೆ ಹೇಳಲು ಆಗಲಿಲ್ಲ ರೀ, ಸಾರಿ ರೀ. ನಂತರ ತವಾ ಬಿಸಿ ಆಗೈತ್ರಿ. ಇವಾಗ ನಾನು ರೊಟ್ಟಿ ಹಾಕ್ಕೊಂಡು ಮೇಲ್ಗಡೆ ನೀರು ಹಚ್ಚಿನ್ರಿ. ಕಾಟನ್ ಬಟ್ಟೆಲಿಂತ ನೀರು ಹಚ್ಕೋಬೇಕ್ರಿ. ನಂತರ ಈ ಕಡೆ ಬೆಂದಿದೆ ಫ್ರೆಂಡ್ಸ್, ಇವಾಗ ಹೊಳ್ಳಿಸ್ತೀನಿ ರೀ. ರೊಟ್ಟಿ ಸ್ವಲ್ಪ ಗುಳ್ಳೆಗಳ ಥರ ಬಂದ ಮೇಲೇ ಗೊತ್ತಾಗುತ್ತೆ ಫ್ರೆಂಡ್ಸ್ ಬೆಂದಿದೆ ಅಂಥೇಳಿ. ಆಗ ನಾವು ಹೊಳ್ಳಿಸ್ಕೊಳ್ಬೇಕಾಗುತ್ತೆ ರೀ. ನೋಡ್ರಿ, ಈ ರೀತಿಯಲ್ಲಿ ಎರಡೂ ಸೈಡ ಚೆನ್ನಾಗಿ ಬೇಯಿಸಿಕೊಳ್ತೀನಿ ರೀ. ಈ ಕಡೆ ಮತ್ತೊಂದು ರೊಟ್ಟಿ ಮಾಡಾಕತ್ತೀನಿ ರೀ. ಇದಕ್ಕೆ ನಾನು ಕರಿ ಎಳ್ಳು ಹಚ್ಚೀನಿ ರೀ. ನೋಡ್ರಿ ಎಷ್ಟು ಚಂದ ಕಾಣ್ಸಕತೈತ್ರಿ. ಇವಾಗ ಈ ರೊಟ್ಟಿ ಬೆಲ್ಲುಣ್ಗಿಲಿಂತ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ ರೀ, ಬರ್ರಿ. ಮೊದಲಿಗೆ ಬೆಲ್ಲುಣ್ಗಿಗೆ ಈ ರೀತಿಯಲ್ಲಿ ಪ್ಲಾಸ್ಟಿಕ್ ಸುತ್ತಕೊಂಡು ಎರಡು ಸೈಡ್ ರಬ್ಬರ್ ಹಾಕ್ಕೊಂಡು ಈ ರೀತಿಯಲ್ಲಿ ತಿರುಗಿಸ್ಕೋತ ಬೆಲ್ಲುಣ್ಗಿಲಿಂತ ತೀಡ್ಬೇಕ್ರಿ. ಇದಕ್ಕೂ ಕೂಡ ಕೆಳಗೆ ಒಣ ಹಿಟ್ಟನ್ನು ಹಾಕ್ಕೊಂಡೇ ತಿರುಗಿಸ್ಬೇಕ್ರಿ, ಇಲ್ಲಾಂದರೆ ರೊಟ್ಟಿ ತಿರುಗೋದಿಲ್ಲ ರೀ. ನೋಡ್ರಿ ಫ್ರೆಂಡ್ಸ್, ಇವಾಗನೇ ಹೇಳ್ಕೊಟ್ಟಿದ್ದಲ್ರಿ, ಅದೇ ರೀತಿಯಲ್ಲಿ ಇದನ್ನು ರೊಟ್ಟಿ ಕೂಡ ನಾನು ಬೇಯಿಸಿಕೊಳ್ತೀನಿ ರೀ. ಎರಡು ಸೈಡ್ ಚೆನ್ನಾಗಿ ಬೇಯಿಸಿಕೊಳ್ಬೇಕ್ರಿ. ನೋಡ್ರಿ ಫ್ರೆಂಡ್ಸ್, ರೆಡಿ ಆಯಿತು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಎಷ್ಟು ಚಂದ ಖಡಕ್ಕಾಗಿ ತೆಳುವಾಗಿ ಆಗ್ಯಾವ ನೋಡ್ರಿ.
ಸೂಪರಾಗಿ ಬಂದಾವ್ರಿ ರೊಟ್ಟಿ. ಈ ರೊಟ್ಟಿ ಜೊತೆ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಇದ್ದರೆ ಸೂಪರ್ ಕಾಂಬಿನೇಷನ್ ಇರುತ್ತೆ ರೀ. ಹಾಗೆ ಪುಂಡಿ ಪಲ್ಯ ಕೂಡ ಸೂಪರ್ ಕಾಂಬಿನೇಷನ್ ಇರುತ್ತೆ ರೀ ರೊಟ್ಟಿ ಜೊತೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.